ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ನಿಮ್ಮ ಹತ್ರ ಒಂದು ಒಂದು ಉತ್ತಮವಾದ ಒಂದು ಉಪಯುಕ್ತವಾದಂತಹ ಒಂದು ಮಾಹಿತಿಯನ್ನು ತಂದಿದ್ದೀನಿ. ಅದೇನಪ್ಪ ಅಂತ ಅಂದರೆ, ನಾನು ಒಂದು ಇವತ್ತು ನಿಮಗೆ ಮನೆಮದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮನೆಮದ್ದು ತುಂಬ ಉಪಯುಕ್ತವಾದದ್ದು. ಇವಾಗ ಎಲ್ಲರ ಮನೆಯಲ್ಲೂ ಚಿಕ್ಕ ಮಕ್ಳು ಇದ್ದೇ ಇರ್ತಾರಲ್ವ, ಚಿಕ್ಕ ಮಕ್ಕಳಿರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ಬೋದು. ಯಾಕಪ್ಪ ಅಂತಂದರೆ, ಈಗ ಮಕ್ಕಳಲ್ಲಿ ಕೆಮ್ಮು, ನೆಗಡಿ ಅಥವಾ ಏನಿದು ಕಫ ಇದೆಲ್ಲ ಕಾಮನ್ ಆಗಿಬಿಟ್ಟಿದೆ. ಈಗ ಕೆಲವೊಬ್ಬರಿಗೆ ಕಫ ಅದನ್ನು ಹೇಗೆ ಹೊರಗಡೆ ತೆಗಿಬೇಕು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಯಾಕಪ್ಪ ಅಂತಂದರೆ, ದೊಡ್ಡವರಾದರೆ ಕೆಮ್ಮಿದಾಗ ಅಥವಾ ಅದು ಬಂದಾಗ ಉಗುಳಿ ಅದನ್ನು ಹೊರಗೆ ತೆಗಿತಾರೆ. ಬಟ್ ಆದರೆ ಚಿಕ್ಕ ಮಕ್ಕಳಿಗೆ ಅದನ್ನು ಹೇಗೆ ಉಗುಳ್ಬೇಕು ಅನ್ನೋದು ಕೂಡ ಗೊತ್ತಾಗಲ್ಲ. ಅದನ್ನು ಅದೇ ಹಂಗೆ ನುಂಗ್ಬಿಡ್ತಾರೆ. ಮತ್ತೇನು ಅದು ಎದೆಯಲ್ಲೇ ಹಂಗೆ ಕಫ ಜಾಸ್ತಿ ಆಗಿಬಿಟ್ಟು ಕೆಲವೊಬ್ರಿಗೆ ವೀಸಿಂಗ್ ಕೂಡ ಬರ್ತಾ ಇರುತ್ತೆ ಸೌಂಡು. ಕೆಲವೊಬ್ಬರು ನೈಟೆಲ್ಲ ಮಲಗೋದೇ ಇಲ್ಲ. ಹಂಗಾಗಿ ಕಫನ ನಾವು ಯಾವ ರೀತಿ ಮನೆಮದ್ದನ್ನು ಯೂಸ್ ಮಾಡಿಕೊಂಡು ಮೂರೇ ಮೂರು ಪದಾರ್ಥದಿಂದ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ಕಫವನ್ನು ಹೊರಗಡೆ ತೆಗಿಬೋದು ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಇದು ನಾನು ಕೂಡ ನನ್ನ ಮಕ್ಕಳಿಗೆ ಟ್ರೈ ಮಾಡಿದ್ದೀನಿ, ನನಗೆ 100% ರಿಸಲ್ಟ್ ಸಿಕ್ಕಿದೆ. ಹಾಗಾಗ್ಬಿಟ್ಟು ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದೇ ರೀತಿ ನಾವು ಯಾವುದೇ ಒಂದು ಮನೆಮದ್ದನ್ನಾಗಲಿ ಯಾವ ಟೈಮಲ್ಲಿ ಕೊಟ್ಟರೆ ನಮಗೆ 100% ರಿಸಲ್ಟ್ ಸಿಗುತ್ತೆ ಅನ್ನೋದು ನಮಗೆ ಮುಂಚೆ ಗೊತ್ತಿರಬೇಕು. ಕೆಲವೊಂದು ತಪ್ಪುಗಳನ್ನು ನಾವು ಕೂಡ ಮಾಡಿರ್ತೀವಿ, ನಾನು ಕೂಡ ಮಾಡಿದ್ದೀನಿ. ಅದಕ್ಕೆ ಯಾವ ಟೈಮಲ್ಲಿ ನಾವು ಮಕ್ಕಳಿಗೆ ಮನೆಮದ್ದನ್ನು ಕೊಟ್ಟರೆ ತುಂಬ ಯೂಸ್ಫುಲ್ ಆಗುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದೇ ರೀತಿ ಇನ್ನೊಂದೇನಪ್ಪ ಅಂತ ಅಂದರೆ, ಈಗ ಇನ್ನೊಂದು ಏನಪ್ಪ ಆಗಿದೆ ಅಂತಂದರೆ, ಈಗ ಸಡನ್ನಾಗಿ ಸ್ವಲ್ಪ ಕೆಮ್ಮು, ಸ್ವಲ್ಪ ನೆಗಡಿ ಏನಾದರೂ ಆಯ್ತಪ್ಪ ಅಂತಂದರೆ ಸಡನ್ನಾಗಿ ಇಲ್ಲ ಮಗುಗೆ ಕಫ ಆಗಿಬಿಟ್ಟಿದೆ, ನೆಬ್ಲೈಸೇಷನ್ ಕೊಡಿಸ್ಬೇಕು ಅಂತಂದು ಹೇಳ್ಬಿಟ್ಟು ನಾವು ಇದೇ ತಪ್ಪು ಮಾಡೋದು. ಜಾಸ್ತಿ ನಾವು ನೆಬ್ಲೈಸೇಷನ್ನ ಕೊಡಿಸೋದ್ರಿಂದ ಮಗು ಒಂದು ರೆಸ್ಪಿರೇಟರಿ ಟ್ರ್ಯಾಕ್ ಏನಿರುತ್ತೆ ಅದು ಸ್ವಲ್ಪ ಬಲಹೀನಗೊಳ್ಳುತ್ತೆ ಅಂತಂದೇ ಹೇಳ್ಬೋದು. ಹಾಗಾಗಿ ಜಾಸ್ತಿ ನಾವು ನೆಬ್ಲೈಸೇಷನ್ ಕೊಡಿಸೋದು ನನ್ನ ಅನಿಸಿಕೆ ಪ್ರಕಾರ ಅಗತ್ಯ ಇಲ್ಲ ಅಂತ ಅಂದ್ಕೋತೀನಿ. ಈಗ ಕೆಲವೊಂದು ಕೇಸ್ಗಳಲ್ಲಿ ತುಂಬ ಸೀರಿಯಸ್ ಇರುತ್ತೆ, ತುಂಬ ಕಫ ಇರುತ್ತೆ, ತುಂಬ ಭಾಳ ಸೀರಿಯಸ್ ಇರುತ್ತೆ, ಅಂಥವಕ್ಕೆ ನಾವು ಏನೂ ಮಾಡೋಕ್ಕಾಗಲ್ಲ, ಕೊಡಿಸ್ಲೇಬೇಕು. ಈಗ ಹೆಂಗಾಗಿದೆಯಪ್ಪ ಅಂತಂತಂದರೆ, ಸ್ವಲ್ಪ ಕೆಮ್ಮು ನೆಗಡಿ ಆದರೆ ಸಾಕು, ಇಲ್ಲ ಗೋ ಫಾರ್ the nebulisation ಅಂತಂದು ಹೇಳ್ಬಿಟ್ಟು. ಹಾಗಾಗಿ ನೆಬ್ಲೈಸೇಷನ್ನು ಕೊಡಿಸ್ಬೇಕು, ಕೊಡಿಸ್ಬಾರ್ದು ಅಂತಲ್ಲ. ನಾವು ಮನೆಯಲ್ಲಿ ಮೊದಲು ಟ್ರೈ ಮಾಡಬೇಕು. ಏನಾದರೂ ನಾವು ಮನೆ ಮದ್ದಿಂದ ಯೂಸ್ ಆಗುತ್ತಾ ಅಥವಾ ಕೆಮ್ಮು ನೆಗಡಿ ಈ ಕಫನ ನಾವು ಹೊರಗಡೆ ತೆಗಿಬಹುದಾ ಅನ್ನೋದ್ರ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಇದ್ದರೆ ತುಂಬ ಒಳ್ಳೆಯದು ಅಂತಂದೇ ಹೇಳ್ಬೋದು. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ಮಕ್ಕಳಲ್ಲಿ ಆಗ್ತಾನೆ ಏನು ರೆಸ್ಪಿರೇಟರಿ ಸಿಸ್ಟಮೇ ಆಗಿರ್ಬೋದು ಅಥವಾ ಡೈಜೆಸ್ಟಿವ್ ಸಿಸ್ಟಮೇ ಆಗಿರ್ಬೋದು, ಮಕ್ಕಳಲ್ಲಿ ದಿನದಿಂದ ದಿನಕ್ಕೆ ಬೆಳವಣಿಗೆ ಅಂತ ಜಾಸ್ತಿನೇ ಇರುತ್ತೆ. ಹಾಗಾಗಿ ಇನ್ನೊಂದೇನಪ್ಪ ಅಂತಂದರೆ, ಮಕ್ಕಳಲ್ಲಿ ಇಮ್ಯುನಿಟಿ ಪವರು ಕೂಡ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ನಾವು ಏನೇ ಒಂದು ಮೆಡಿಸನ್ ಕೊಡಬೇಕಾದ್ರೆ ತುಂಬ ಯೋಚನೆ ಮಾಡಿ ಕೊಡಬೇಕಾಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ಈಗ ಕೆಮ್ಮು ನೆಗಡಿ ಆಗಿ ಕಫ ಏನಾದರೂ ಆಯ್ತಪ್ಪ ಅಂತಂದರೆ ಮಗುಗಿನ ಮುಂಚೆ ಮನೇಲಿರೋ ದೊಡ್ಡವ್ರು ನಾವೇ ಕೂಡ ತುಂಬ ಪ್ಯಾನಿಕ್ಕಾಗಿ ಹೋಗ್ಬಿಡ್ತೀವಿ. ಅಂತಂದರೆ ಅಯ್ಯೋ ಏನಾಗುತ್ತೋ ಏನೋ, ಕಫ ಜಾಸ್ತಿ ಆಗುತ್ತೋ ಹೆಂಗೋ, ನೈಟೆಲ್ಲ ಮಲ್ಗೋಕ್ಕಾಗುತ್ತೋ ಹೆಂಗೋ ಅಂತಂದು ಹೇಳ್ಬಿಟ್ಟು ನಮಗೆ ನಾವೇ ಓವರ್ ಥಿಂಕಿಂಗ್ ಮಾಡಿ ಕೆಲವೊಂದು ಸಲ ತುಂಬ ಭಯ ಪಟ್ಕೊಳ್ಳೋದು ಉಂಟು. ಹಾಗಾಗಿ ಈಗ ಮಗುಗೆ ಈಗ ಕೆಮ್ಮಾಗಿದೆ, ನೆಗಡಿ ಆಗಿದೆ ಅಂತಂದರೆ ಕಫ ಕಟ್ಟಿದೆ ಅಂತ ಅರ್ಥ ಅಲ್ಲ. ಮುಂಚೆ ನಾವು ಅದನ್ನು ತಿಳ್ಕೊಬೇಕು, ಕಫ ಇದೆಯೋ ಇಲ್ವೋ, ಅಥವಾ ಕಫ ಜಾಸ್ತಿ ಆಗಿದೆಯೋ ಅಥವಾ ಕಡಿಮೆ ಇದೆಯೋ ಅನ್ನೋದನ್ನು ನಾವು ಮನೆಯಲ್ಲೇ ಕೂಡ ಕೆಲವೊಂದು ಇದರಿಂದ ನಾವು ತಿಳ್ಕೊಬಹುದು. ಹೆಂಗಪ್ಪ ಅಂತಂದರೆ ಈಗ ಕೆಮ್ಮು ನೆಗಡಿ ಆದ ತಕ್ಷಣ ಕಫ ಆಗುತ್ತೆ ಅಂತ ಅಲ್ಲ. ಈಗ ಇಮಿಡಿಯೇಟ್ ಈಗ ಕೆಮ್ಮಾಯಿತು, ನೆಗಡಿ ಆಯಿತು ಅಂತಂದರೆ ಕೆಲವೊಬ್ಬರು ಇಲ್ಲ ಕಫ ಆಗಿಬಿಟ್ಟಿದೆ ಅಂತಂದು ಹೇಳ್ಬಿಟ್ಟು ಅವ್ರೇಟ್ಗೆ ಅವರೇನೆ ಥಿಂಕ್ ಮಾಡಿಬಿಡ್ತಾರೆ. ನಮಗೇನಾದರೂ ಎದೆಯಲ್ಲಿ ಕಫ ಜಾಸ್ತಿ ಆಗಿದ್ದರೆ, ಮಗು ನೆಗಡೆ ಆದರೂ ಕೂಡ ಮೂಗಲ್ಲಿ ಗೊರ್ಗೊರ್ ಅಂತ ಇರುತ್ತೆ. ಆಗ ಏನು ಮಾಡಿಬಿಡ್ತಾರೆ, ಗೊರ್ಗೊರ್ ಅಂತಿದೆ ಕಫ ಆಗಿದೆ ಅಂತಂದು ಹೇಳ್ಬಿಟ್ಟು. ಕೆಮ್ಮು ನೆಗಡೆ ಆಗಿ ಏನಾದರೂ ಮೈ ಏನಾದರೂ ಬಿಸಿ ಇತ್ತು, ಜ್ವರ ಬಂತಪ್ಪ ಅಂತಂದರೆ ನಾವು ಆವಾಗ ತಿಳ್ಕೊಬೇಕು ಮಗುಗೆ ಕಫ ಇದೆ ಎದೆಯಲ್ಲಿ ಅಂತಂದು ಹೇಳ್ಬಿಟ್ಟು. ಕೆಮ್ಮು ನೆಗಡಿ ಅಷ್ಟೇ ಇದೆ, ಯಾವುದೇ ರೀತಿ ಜ್ವರ ಇಲ್ಲ ಅಂತಂದರೆ ಮಗುಗೆ ಏನಾದರೂ ಹೊರಗಡೆ ಡಸ್ಟ್ ಇನ್ಫೆಕ್ಷನ್ ಆಗಿರ್ಬೋದು, ಅಥವಾ ನೀರು ಚೇಂಜ್ ಆಗಿ ಕೆಮ್ಮು ನೆಗಡಿ ಆಗಿರ್ಬೋದು, ಅಥವಾ ಆಹಾರದಲ್ಲಿ ಏನೋ ವ್ಯತ್ಯಾಸ ಆಗಿ ಶೀತದ್ದು ಏನಾದರೂ ಕೊಟ್ಟು ಕೆಮ್ಮು ನೆಗಡಿ ಆಗಿರುತ್ತೆ ಹೊರತು ಕಫ ಆಗಿರಲ್ಲ. ಕಫ ಆಗಿರುತ್ತೆ ಅಂತಂದರೆ ಮೇಯ್ನಾಗಿ ಬಂದುಬಿಟ್ಟು ಮೊದಲನೇದು ಬಂದು ಜ್ವರ ಬರುತ್ತೆ. ಜ್ವರ ಬಂದರೆ ಮೇಯ್ನಾಗಿ ಎದೆಯಲ್ಲಿ ಕಫ ಆಗಿದೆ ಅಂತಂದು ಹೇಳ್ಬಿಟ್ಟು ನಾವು ತಿಳ್ಕೊಬೋದು. ಹಾಗಾಗಿ ಈಗ ನಾನು ಕಫನ ಹೇಗೆ ಹೊರಗಡೆ ತೆಗೆಯೋದು ಅನ್ನೋದ್ರ ಬಗ್ಗೆ, ಮನೆಯಲ್ಲೇ ನಾವು ಯಾವ ರೀತಿ ಮನೆಮದ್ದನ್ನು ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇದಕ್ಕೆ ಮೇಯ್ನಾಗಿ ಬಂದುಬಿಟ್ಟು ಹಳ್ಳಿ ಕಡೆ ಒಂದು ಸೊಪ್ಪು ಸಿಗುತ್ತೆ, ಅದು ಕುಪ್ಪೆ ಸೊಪ್ಪು ಅಂತಂದು ಹೇಳ್ಬಿಟ್ಟು ಕರೀತಾರೆ. ಬೇರೆ ಬೇರೆ ಕಡೆ ಏನು ಕರೀತಾರೋ ಗೊತ್ತಿಲ್ಲ, ನಮ್ಮ ಕಡೆ ನಾವು ಇದನ್ನು ಕುಪ್ಪೆ ಸೊಪ್ಪು ಅಂತ ಕರಿತೀವಿ. ಎಲ್ಲ ಕಡೆನೂ ಸಿಗುತ್ತೆ, ಎಲ್ಲ ಸೀಸನ್ನಲ್ಲೂ ಸಿಗುತ್ತೆ, ಎಲ್ಲಿ ಬೇಕೋ ಅಲ್ಲೇ ಬೆಳೆದಿರುತ್ತೆ. ಅದನ್ನು ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಆ ಸೊಪ್ಪನ್ನು. ಅದರಿಂದ ನಾವು ಯಾವ ರೀತಿ ಮಕ್ಕಳಲ್ಲಾಗಿರೋ ಕಫವನ್ನು ನಾವು ಹೊರಗಡೆ ತೆಗಿಬೋದು, ಅದು ಮಕ್ಕಳಲ್ಲಿ ಬೇದಿ ಮುಖಾಂತರ ಕಫ ಹೊರಗಡೆ ಹೋಗುತ್ತೆ. ಅದೇ ರೀತಿ ಮಕ್ಕಳಿಗೆ ನಾವು ಯಾವ ಟೈಮಲ್ಲಿ ಮನೆಮದ್ದನ್ನು ಕೊಟ್ಟರೆ ನಮಗೆ 100% ರಿಸಲ್ಟ್ ಸಿಗುತ್ತೆ ಅನ್ನೋದನ್ನು ಕೂಡ ನಾವು ಈ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದೇ ರೀತಿ ಈ ವಿಡಿಯೋ ನಿಮಗೆ ಏನಾದರೂ ಯೂಸ್ಫುಲ್ ಅಂತ ಅನಿಸಿದರೆ, ನಿಮ್ಮ ಮನೆಯಲ್ಲಿ ಏನಾದರೂ ನೀವು ಏನಾದರೂ ಟ್ರೈ ಮಾಡಿ ರಿಸಲ್ಟ್ ಸಿಕ್ಕಿಲ್ಲ ಅಂತ ಅಂದರೆ ಇದನ್ನು ಒಮ್ಮೆ ಟ್ರೈ ಮಾಡಿ. ಮಕ್ಕಳಲ್ಲಿರೋ ಕಫ ಫಸ್ಟ್ನೇ ದಿನವೇ ನಿಮಗೆ ರಿಸಲ್ಟು ಗೊತ್ತಾಗುತ್ತೆ, ಎಷ್ಟು ವೇರಿಯೇಷನ್ ಆಗುತ್ತೆ, ಮಗು ಎಷ್ಟು ರಿಲೀಫ್ ಆಗಿದೆ, ಎಷ್ಟು ಒಂದು ಆ್ಯಕ್ಟಿವ್ ಆಗಿದೆ ಅನ್ನೋದು ನಿಮಗೆ ಮೊದಲನೇ ದಿನವೇ ಗೊತ್ತಾಗುತ್ತೆ ಈ ಮೆಡಿಸನ್ ಬಳಸಿದ ತಕ್ಷಣ. ಹಾಗಾಗಿ ಯಾರಿಗಾದ್ರೂ ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ಬೆಳೆಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಆಗಿದ್ದರೆ ಆ ಒಂದು ಮನೆ ಮದ್ದನ್ನು ಯಾವ ರೀತಿ ಮಾಡೋದು ಅಂತಂದು ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ನೋಡಿ ಫ್ರೆಂಡ್ಸ್, ಇದೇ ಕುಪ್ಪೆ ಸೊಪ್ಪು ಅಂತಂದು ಹೇಳ್ಬಿಟ್ಟು ಇದು ನಮ್ಮ ಹಳ್ಳಿ ಕಡೆ ಸಿಗುತ್ತೆ. ಮನೇಲಿ ಯಾರಾದರೂ ದೊಡ್ಡವರಿದ್ದರೆ ಕೇಳಿ ನೋಡಿ, ಅವರು ನಿಮಗೆ 100% ನೀಟಾಗಿ ಹೇಳ್ತಾರೆ ಇದ್ರ ಬಗ್ಗೆ ಏನೆಲ್ಲ ಯೂಸಸ್ ಇದೆ ಅಂತಂದು ಹೇಳ್ಬಿಟ್ಟು. ನಾನು ಮೆಡಿಸನ್ ಮನೆ ಮದ್ದು ಮಾಡಲಿಕ್ಕೋಸ್ಕರನೇ ಕಿತ್ಕೊಂಬಂದಿದ್ದೀನಿ. ನೋಡಿ, ಈ ಥರ ಇರುತ್ತೆ ಕುಪ್ಪೆ ಸೊಪ್ಪು. ಇದು ಎಲ್ಲ ಸೀಸನ್ನಲ್ಲೂ ಕೂಡ ಬೆಳೆಯುತ್ತೆ, ಎಲ್ಲ ಕಡೆಯೂ ಕೂಡ ಇದು ಸಿಗುತ್ತೆ. ಈ ಥರ ಇರುತ್ತೆ, ನೋಡ್ತಿರ್ಬೋದು, ನೀಟಾಗಿ ಕಾಣುತ್ತೆ ನೋಡಿ. ಈ ಥರ ಗುಚ್ಚು ಗುಚ್ಚು ಗೊಂಚಲು ಗೊಂಚಲು ಥರ ಇರುತ್ತೆ. ಇದನ್ನೇ ನಮ್ಮ ಕಡೆ ಕುಪ್ಪೆ ಸೊಪ್ಪು ಅಂತಂದು ಹೇಳ್ಬಿಟ್ಟು ಕರೀತಾರೆ. ಇದು ಮಕ್ಕಳಲ್ಲಿರೋ ಕಫನ ಹೊರಗಡೆ ತೆಗೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಮತ್ತು ನಮಗೆ 100% ರಿಸಲ್ಟ್ ಕೂಡ ಕೊಡುತ್ತೆ. ಅದೇ ರೀತಿ ಏನು ಹುಡುಗರು ಗೊರ್ಗೊರ್ರು ಅಂತಿರ್ತಾರೆ ಅಥವಾ ಜಾಸ್ತಿ ಕೆಮ್ಮು ನೆಗಡಿ ಇರುತ್ತಲ್ವ, ಒಂದು ನೈಟಲ್ಲೇ ಕೂಡ ಇದು ತುಂಬಾ ರಿಲೀಫ್ ಮಾಡುತ್ತೆ. ಬೇಬಿ ತುಂಬ ಆ್ಯಕ್ಟಿವ್ ಆಗುತ್ತೆ ಅಂತಂದೇ ಹೇಳ್ಬೋದು. ಅದೇ ರೀತಿ ಈಗ ನಾನು ಮನೆ ಮದ್ದು ಮಾಡೋದಕ್ಕೆ ಮೂರನ್ನು ಬಳಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಕುಪ್ಪೆ ಸೊಪ್ಪು ತುಂಬಾ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತಂದೇ ಹೇಳ್ಬೋದು. ತುಂಬಾ ಹೆಲ್ಪ್ ಮಾಡುತ್ತೆ, ಮಿಸ್ ಮಾಡಬೇಡಿ. ಅದಾದಮೇಲೆ ಸ್ವಲ್ಪ ಒಂದು ಅರ್ಧದಷ್ಟು ವೀಳ್ಯದೆಲೆ. ಇದು ಕೂಡ ಕೆಮ್ಮಿಗೆ, ನೆಗಡಿಗೆ ಅಥವಾ ಮೈ ಏನಾದರೂ ಲೈಟಾಗಿ ಬಿಸಿಯಾಗಿದ್ದರೆ ಅದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಎದೆಯಲ್ಲಿರೋ ಕಫನೂ ಕರಗ್ಸೋಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಎದೆಯಲ್ಲಿರೋ ಕಫ ಕರಗಿ ಬೇದಿ ಮುಖಾಂತರ ಮಕ್ಕಳಲ್ಲಿ ಹೊರಗಡೆ ಹೋಗೋದಕ್ಕೆ ಈ ವೀಳ್ಯದೆಲೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನು ಒಂದು ಅರ್ಧದಷ್ಟು ವೀಳ್ಯ ತಗೊಂಡಿದ್ದೀನಿ. ಅಂದರೆ ನಮ್ಮ ಪಾಪು ಈಗ ಎರಡನೇ ಪಾಪು ಬಂದ್ಬಿಟ್ಟು 2 ವರ್ಷ, ಹಾಗಾಗಿ ನಾನು ಅರ್ಧದಷ್ಟು ವೀಳ್ಯದೆಲೆ ತೊಗೊಂಡಿದ್ದೀನಿ. ಆಮೇಲೆ ಒಂದು ತುಳಸಿ ಎಲೆ, ಇದರಲ್ಲಿ ಸುಮಾರು ಒಂದು 6 ತುಳಸಿ ದಳ ಇದೆ. ನಾನು ಒಂದು ತುಳಸಿ ತಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ತುಳಸಿ ಯಾರಿಗೂ ಇದ್ರದ್ದು ಬಗ್ಗೆ ಹೇಳೋ ಅವಶ್ಯಕತೆಯೇ ಇಲ್ಲ. ಇದಕ್ಕೆ ಆಯುರ್ವೇದದಲ್ಲಿ ಅದರದ್ದೇ ಆದಂತಹ ಒಂದು ಸ್ಥಾನಮಾನ ಇದೆ ಅಂತಂದೇ ಹೇಳ್ಬೋದು. ಇದು ಬೇಸಿಕ್ಕಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಕೆಮ್ಮು ನೆಗಡಿ ಆದರೆ ಉಪ್ಪಿನ ಜೊತೆ ತಗೊಂಡ್ರೆ ಬೇಗ ಕೆಮ್ಮು ರಿಲೀಫ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ದೊಡ್ಡವರಿಂದ ಹಿಡಿದು ಚಿಕ್ಕವರಿಂದ ಹಿಡಿದು ಎಲ್ಲರಿಗೂ ಕೂಡ ಇದು ತುಳಸಿ ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ನಾನೀಗ ಇದನ್ನು ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಅಂತಂದು ಹೇಳ್ಬಿಟ್ಟು ನೋಡೋಣ. ಅದೇ ರೀತಿ ಇದರಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಎದೆಯಲ್ಲಿರೋ ಕಫನ ಹೊರಗಡೆ ತೆಗೆಯೋದಕ್ಕೆ ಮೇಯ್ನ್ ಬಂದುಬಿಟ್ಟು ಕುಪ್ಪೆ ಸೊಪ್ಪು. ಕುಪ್ಪೆ ಸೊಪ್ಪು ನಾವು ಹಾಕೋದ್ರಿಂದ ನಿಮಗೆ ಫಸ್ಟ್ನೇ ದಿನವೇ ರಿಸಲ್ಟ್ ಗೊತ್ತಾಗುತ್ತೆ. ಇದ್ರ ಬಗ್ಗೆ ನಾವು ಯಾವ ಟೈಮಲ್ಲಿ ಹಾಕ್ಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ, ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿ. ಅದೇ ರೀತಿ ಸ್ವಲ್ಪ ಅರಿಶಿನ ಪುಡಿ, ಒಂದು ಪಿಂಚ್, ಅಂದರೆ ಒಂದು ಪಿಂಚಿಗಿನ ಕಡಿಮೆನೇ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತಂದು ಹೇಳ್ಬಿಟ್ಟು ನೋಡ್ಕೊಂಬರೋಣ. ಈಗ ಈ ಮೂರು ಸೊಪ್ಪು ಏನಿದೆ ಸ್ವಲ್ಪ ನಾವು ಬಿಸಿ ಮಾಡ್ಕೋಬೇಕು. ಅಂತಂದರೆ ಫ್ರೈ ಮಾಡೋದು ಅಂತಲ್ಲ, ಸ್ವಲ್ಪ ಬಿಸಿ ಮಾಡಿಕೊಂಡಾಗ ನಾವು ಏನು ರಸವನ್ನು ಹಿಂಡಿ ತೆಗಿತೀವಲ್ಲ ಅದು ತುಂಬ ನೀಟಾಗಿ ಬರುತ್ತೆ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಲೈಟಾಗಿ ಶಾಲೋ ಫ್ರೈ ಥರ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇಷ್ಟು ಬಿಸಿ ಆದರೆ ಸಾಕು. ಬಿಸಿ ಆಗಿದೆ ಈಗಿದ, ಇದನ್ನು ತೆಗೆದುಬಿಡೋಣ.
ಬಿಸಿ ಇದೆ. ಬಿಸಿ ಇದೆ. ಅದಕ್ಕೆ ನಾನು ಒಂದು ಕಲ್ಲಷ್ಟು ಹರಳುಪ್ಪು. ನಾವು ಯಾವುದೇ ಒಂದು ಮನೆಮದ್ದನ್ನು ಮಾಡಬೇಕಾದ್ರೆ ಹರಳುಪ್ಪನ್ನು ಯೂಸ್ ಮಾಡೋದು ತುಂಬಾ ಉಪಯುಕ್ತ. ಯಾಕಪ್ಪ ಅಂತಂದರೆ ಪುಡಿ ಉಪ್ಪಿಗಿನ ಹರಳುಪ್ಪಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ ಅಂತಂದು ಹೇಳ್ಬೋದು. ಅದಕ್ಕೆ ಒಂದು ಕಲ್ಲಷ್ಟು ನಾನು ಹರಳುಪ್ಪನ್ನು ತೊಗೊಂಡಿದ್ದೀನಿ. ಹರಳುಪ್ಪು ಹಾಕೋದ್ರಿಂದ ಏನು ಕಫ ಏನಿದೆ ಅದು ಗಟ್ಟಿಯಾಗಿರುತ್ತಲ್ವ, ಅದು ನೀರು ಹೊಡೆದ್ಬಿಟ್ಟು ಅದು ಹೊರಗಡೆ ಬರೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ಬೋದು. ಅದಕ್ಕೆ ನಾನು ಒಂದು ಹರಳಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಇದನ್ನು ನಾವು ಈಗ ಎಲ್ಲವನ್ನು ಮಿಕ್ಸ್ ಮಾಡಿ ಕೈಯಲ್ಲೇ ಹಿಂಡಿ ರಸವನ್ನು ತೆಗಿಬೇಕು. ಏನು ಬಿಸಿ ಮಾಡಿ ಇಟ್ಕೊಂಡಿರ್ತೀವಲ್ಲ ವೀಳ್ಯದೆಲೆ, ಆಮೇಲೆ ಇದು ಕುಪ್ಪೆ ಸೊಪ್ಪು, ಅದಾದಮೇಲೆ ತುಳಸಿ, ಕುಪ್ಪೆ ಸೊಪ್ಪು ಮತ್ತು ವೀಳ್ಯದೆಲೆ, ಇದು ಮೂರನ್ನು ಹಾಕಿ ನಾನೇನು ಒಂದು ಹರಳು ಉಪ್ಪು ಅಂತ ಹೇಳಿದ್ನಲ್ವ, ಈ ಉಪ್ಪನ್ನು ಇದ್ರೊಳಗೆ ಹಾಕಿ ನೀಟಾಗಿ ಕೈಯಲ್ಲೇ ಹಿಂಡಿ ನೀಟಾಗಿ ರಸ ತಕ್ಕೋಬೇಕು. ನೀವು ಕೈಯನ್ನು ನೀಟಾಗಿ ವಾಶ್ ಮಾಡಿ ಅದಾದಮೇಲೆ ಈ ಪ್ರೋಸೆಸ್ನ ಮಾಡಬೇಕು. ಯಾಕಪ್ಪ ಅಂತಂದರೆ ನಾವು ಮಕ್ಕಳಿಗೆ ಕೊಡೋದ್ರಿಂದ ಏನೇ ನಾವು ಕೊಡ್ತೀವಿ ಅಂತಂದರೂ ಕೂಡ ಹೈಜಿನಿಕ್ಕಾಗೇ ಕೊಡಬೇಕು. ಹಾಗಾಗ್ಬಿಟ್ಟು ನಾವು ಈಗ ಏನು ಹೇಳಿದ್ನಲ್ವ, ಮೆಡಿಸನ್ ಯಾವ ಟೈಮಲ್ಲಿ ಹಾಕಿದರೆ ನಮಗೆ ತುಂಬ ಯೂಸ್ಫುಲ್ಲು ಅಂತಂದು ಹೇಳ್ಬಿಟ್ಟು ನಾವು ಬೆಳಗ್ಗೆ ಟೈಮಲ್ಲಿ ಹೇಳಿರ್ತಾರೆ ನಮಗೆ ಕೆಲವೊಬ್ಬರು, ನಾವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನಾವೇನೇ ಮನೆಮದ್ದನ್ನು ಹಾಕಿದರೂ ಕೂಡ ನಮಗೆ 100% ರಿಸಲ್ಟ್ ಸಿಗುತ್ತೆ ಅಂತಂದು ಹೇಳ್ಬಿಟ್ಟು. ಅದು ನನಗೆ ಅದು ವರ್ಕ್ ಆಗಲಿಲ್ಲ. ನಮ್ಮ ಅಜ್ಜಿ ಕೂಡ ನನಗೆ ಹಾಗೇ ಹೇಳಿದ್ದು, ನಾವು ಬೆಳಗ್ಗೆ ನಾವು ಏನೇ ಮೆಡಿಸನ್ ಕೊಟ್ಟರೂ ಕೂಡ, ಈಗ ಮಳೆಗಾಲದಲ್ಲಾಗಿರ್ಬೋದು ಚಳಿಗಾಲದಲ್ಲಾಗಿರ್ಬೋದು, ನಾವು ಬೆಳಗ್ಗೆ ಮೆಡಿಸನ್ ಹಾಕಿರ್ತೀವಿ ಅಂತ ಅಂದ್ಕೊಳ್ಳಿ, ಮಕ್ಕಳು ನಮ್ಮ ಮಾತು ಕೇಳಲ್ಲ. ಅಂದರೆ ನಾವು ಒಳಗಡೆ ಇರ್ರಿ ಬೆಚ್ಚಗಿರ್ರಿ ಅಂತಂದರೆ ಕೇಳಲ್ಲ. ಕೆಲವೊಂದು ಮಕ್ಕಳು ಟೋಪಿ ಸ್ವೆಟರ್ ಹಾಕೋದಕ್ಕೂ ಕೂಡ ಒಪ್ಪಲ್ಲ. ಆಗ ಏನಾಗುತ್ತಪ್ಪ ಅಂತಂದರೆ ನಾವು ಹಾಕಿರೋ ಮೆಡಿಸನ್ನು ಕೂಡ ಏನು ಯೂಸ್ ಆಗಲ್ಲ ಅದು. ಈಗ ನಾವು ಮೆಡಿಸನ್ ಹಾಕ್ಬಿಟ್ಟು ಅವ್ರನ್ನ ಶೀತಕ್ಕೆಲ್ಲ ಬಿಟ್ಬಿಟ್ರೆ ಮತ್ತೆ ಅದು ರೀಅಕ್ಕರ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗ್ಬಿಟ್ಟು ನಾವು ಏನೇ ಮನೆಮದ್ದನ್ನು ಕೊಡಬೇಕು ಅಂತ ಅನ್ನೋದಿದ್ರೆ ನೈಟ್ ಟೈಮು, ರಾತ್ರಿ ಟೈಮಲ್ಲಿ ನಾವು ಮಗು ಇನ್ನೇನು ಇನ್ನೊಂದು ಕಾಲು ಗಂಟೆ ಅರ್ಧ ಗಂಟೆಯಲ್ಲಿ ಮಲಗುತ್ತೆ ಅನ್ಬೇಕಾದ್ರೆ, ಈಗ ಹಾಲು ಕುಡಿಸೋ ಮಕ್ಕಳಿದ್ರೆ ಹಾಲೆಲ್ಲ ಕುಡಿಸ್ಬಿಟ್ಟು ನೀಟಾಗಿ ಅವಕ್ಕೆ ಹೊಟ್ಟೆ ತುಂಬ ಎಲ್ಲ ಊಟ ಕೊಟ್ಟು, ಇವಾಗ ಊಟ ಮಾಡೋ ಮಕ್ಕಳಿದ್ರೆ ಹೊಟ್ಟೆ ತುಂಬ ಎಲ್ಲ ಊಟ ಕೊಟ್ಟು ನೈಟ್ ಟೈಮಲ್ಲಿ ನಾವು ಈ ಮನೆಮದ್ದನ್ನು ಕೊಡೋದ್ರಿಂದ ನಮಗೆ 100% ರಿಸಲ್ಟ್ ಅನ್ನೋದು ಸಿಗುತ್ತೆ. ಹೇಗಪ್ಪ ಅಂತಂದರೆ ನಾವು ನೈಟ್ ಮೆಡಿಸನ್ ಕೊಟ್ಬಿಟ್ಟು ಪಾಪುಗೆ ಶೀತ ಜಾಸ್ತಿ ಆಗಿದ್ದರೆ ಕಾಲಿಗೆಲ್ಲ ಸಾಕ್ಸೆಲ್ಲ ಹಾಕ್ಬಿಟ್ಟು, ಮತ್ತು ವಿಕ್ಸ್ ಎಲ್ಲ, ಕೆಲವೊಬ್ಬರು ವಿಕ್ಸ್ ಹಚ್ತಾರೆ, ಇದು ತುಂಬ ಡೇಂಜರ್ ಅಂತೆ, ಡಾಕ್ಟ್ರು ಕೂಡ ಹೇಳ್ತಾರೆ ಹಚ್ಚಬಾರ್ದು ಅಂತ. ಕಾಲಿಗೆ ಸಾಕ್ಸೆಲ್ಲ ಹಾಕಿ ಸ್ವೆಟರು ಟೋಪಿ ಎಲ್ಲ ಹಾಕಿ ನಾವೇನೀಗ ಮನೆಮದ್ದನ್ನು ಹೇಳಿದ್ನಲ್ವ, ಇದನ್ನು ನಾವು ಮನೆಮದ್ದನ್ನು ಹಾಕಿ ಮಲಗಿಸ್ದಾಗ ಏನಾಗುತ್ತಪ್ಪ ಅಂತಂದರೆ ಬೇಬಿ ಎಲ್ಲೂ ಹೊರಗಡೆ ಎಕ್ಸ್ಪೋಸ್ ಆಗಲ್ಲ ವೆದರ್ಗೆ. ಹಾಗೆ ನಾವು ಕೊಟ್ಟಿರೋ ಮೆಡಿಸನ್ನು ಮಗು ಬೆಚ್ಚಗಿರುತ್ತೆ. ನಾವು ಕೊಟ್ಟಿರೋ ಮೆಡಿಸನ್ನು ರಾತ್ರಿ ಪೂರ ಕೆಲಸ ಮಾಡಿ ಬೆಳಿಗ್ಗೆ ಅಷ್ಟೊತ್ತಿಗೆ ಮಗು ಫುಲ್ಲು ರಿಲೀಫ್ ಆಗಿರುತ್ತೆ.
ಹಾಗಾಗಿ ನಾವೇನೇ ಒಂದು ಮನೆಮದ್ದನ್ನು ಕೊಡಬೇಕಾದ್ರೆ ನಾವು ನೈಟ್ ಟೈಮ್ ಕೊಟ್ಟರೆ ಮಗುಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅದೇ ರೀತಿ 100% ರಿಸಲ್ಟು ನಮಗೆ ಸಿಗುತ್ತೆ. ಕೆಮ್ಮು, ನೆಗಡಿ ಇದೆಲ್ಲ ಬೇಗನೆ ಕಡಿಮೆ ಆಗುತ್ತೆ, ಜ್ವರನೂ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿ ಕಫ ಏನಾದರೂ ಇತ್ತು ಅಂತ ಅಂದರೆ ನಾವು ನೈಟ್ ಟೈಮಲ್ಲಿ ಈ ಥರ ಕೊಡೋದ್ರಿಂದ ಅದು ಬೆಳಗ್ಗೆ ಮಗು ಏನು ಮೋಷನ್ ಪಾಸ್ ಮಾಡುತ್ತಲ್ವ, ಬೇದಿ ಮಾಡುತ್ತಲ್ವ, ಆಗ ಬೇದಿ ಮುಖಾಂತರ ಹೋಗುತ್ತೆ. ಹಾಗಾಗಿ ಇದನ್ನು ಒಮ್ಮೆ ಟ್ರೈ ಮಾಡಿ, ನಿಮಗೆ ಕೂಡ ಇದರ ರಿಸಲ್ಟು ಗೊತ್ತಾಗುತ್ತೆ. ನೋಡಿ, ಇಷ್ಟು ರಸ ಬಂದಿದೆ, ತೋರಿಸ್ತೀನಿ ನಿಮಗೆ ಎಷ್ಟು ಬಂದಿದೆ ಅಂತ. ಪಾಪು 2 ವರ್ಷದವನು, ಇಷ್ಟಾದರೆ ಸಾಕಾಗುತ್ತೆ. ಇದನ್ನು ಮತ್ತೆ ಬಿಸಿ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಯಾಕಪ್ಪ ಅಂತಂದರೆ ನಾವು ಎಲೆನೇ ಕೂಡ ಸ್ವಲ್ಪ ಬಿಸಿ ಮಾಡಿ ತೊಗೊಂಡಿರೋದ್ರಿಂದ ಇಷ್ಟು ಸಿಕ್ಕಿದೆ ನನಗೆ ರಸ. ಇಷ್ಟು ಸಾಕು ನಮ್ಮ ಪಾಪುಗೆ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುತ್ತೆ ಇದು. ಇನ್ನು ಪಾಪು 2 ವರ್ಷದವನು ಇರೋದ್ರಿಂದ ಒಂದು ಅರ್ಧ ಟೇಬಲ್ ಸ್ಪೂನ್ ಆದರೆ ಸಾಕು. ಇದಕ್ಕೆ ಈಗ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ಳೋಣ. ಅರಿಶಿನ ಆ್ಯಂಟಿಬಯೋಟಿಕ್ ಆಗಿರೋದ್ರಿಂದ ಕೂಡ ತುಂಬಾ ಕೆಲಸ ಮಾಡುತ್ತೆ. ಅದೇ ರೀತಿ ನೆಗಡಿ ಕೂಡ ಬೇಗ ಕಡಿಮೆ ಆಗುತ್ತೆ ನಾವು ಅರಿಶಿನ ಕೊಡೋದ್ರಿಂದ. ಕೆಲವೊಬ್ಬರು ನೋಡಿರ್ಬೋದು ನೀವು, ನೆಗಡಿ ಆದಾಗ ಹಾಲಿನ ಜೊತೆ ಅರಿಶಿನವನ್ನು ಮಿಕ್ಸ್ ಮಾಡಿ ಕೊಡ್ತಾರೆ. ಹಾಗಾಗಿ ಅರಿಶಿನವನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿ ಮಗುಗೆ ಡೈರೆಕ್ಟಾಗೇ ಕೊಡಬಹುದು, ಬಿಸಿ ಮಾಡಬೇಕು ಅನ್ನೋ ಅಂಥದ್ದೇನು ಅವಶ್ಯಕತೆ ಇಲ್ಲ. ಇದಕ್ಕೆ ಈಗ ಅರಿಶಿನವನ್ನು ಹಾಕ್ತೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕಲಸಿದ್ದೀನಿ, ಸ್ವಲ್ಪ ಸ್ವಲ್ಪ ಅಷ್ಟೇ ಅರಿಶಿನ ಪುಡಿ. ಈಗ ನಾವೇನು ಕುಪ್ಪೆ ಸೊಪ್ಪು ಅಂತ ಹೇಳಿದ್ವಲ್ಲ, ಇದು ಕಫನ ಹೊರಗಡೆ ತೆಗೆಯೋದಕ್ಕೆ, ಎದೆಯಲ್ಲಿರೋ ಗಟ್ಟಿಯಾಗಿರೋ ಕಫನೂ ಕೂಡ ಕರಗ್ಸೋಕ್ಕೆ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಮನೇಲಿ ಯಾರಾದರೂ ನಿಮಗೆ ಅಜ್ಜ ಅಜ್ಜಿ ಇದ್ದರೆ ಅವ್ರನ್ನ ಕೇಳಿ ತಿಳ್ಕೊಳ್ಳಿ, ಬೇಕಿದ್ದರೆ ಹೇಳ್ತಾರೆ ಅವರು. ನನಗೆ ಇದು 100% ವರ್ಕ್ ಆಗಿದೆ ನಮ್ಮ ಪಾಪುಗೆ. ಹಾಗಾಗ್ಬಿಟ್ಟು ನಾನೀಗ ನನ್ನ ಎರಡನೇ ಪಾಪುಗೂ ಕೂಡ ಇದನ್ನೇ ಹಾಕ್ತಾಯಿದ್ದೀನಿ. ನಮ್ಮ ಪಾಪು ಇವಾಗ ನೈಟ್ ಟೈಮ್ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಮೆಡಿಸನ್ ಇದ್ದರೆ ಮನೆ ಮದ್ದನ್ನು ಮಾಡ್ತಾ ಇದ್ನಲ್ವ, ಯಾರಿಗಾದ್ರೂ ಗೊತ್ತಿಲ್ಲದೆ ಇರೋರಿಗೆ ಹೆಲ್ಪ್ ಆಗುತ್ತೆ ಅಥವಾ ನ್ಯೂ ಮಾಮ್ಸ್ಗೆ ಕೂಡ ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಈ ಮನೆ ಮದ್ದನ್ನು ಶೇರ್ ಮಾಡಿದ್ದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಈ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಅವ್ರಿಗೂ ಕೂಡ ಮನೇಲಿ ಯಾರಾದರೂ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಈಗ ಕಫದ್ದು ಒಂದು ದೊಡ್ಡ ಸಮಸ್ಯೆನೇ ಆಗೋಗ್ಬಿಟ್ಟಿದೆ. ಯಾವ ಮಕ್ಕಳಾದರೂ ತಗೊಳ್ಳಿ, ಕಫ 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 ಅಂತಂದು ಹೇಳ್ಬಿಟ್ಟು, ಕಫ ಅಂದ ತಕ್ಷಣವೇ ಈಗ ಹೋಗೋದು ನೆಬ್ಯುಲೈಸೇಷನ್ ಹಾಕ್ಸೋದು ತಪ್ಪು ಅನಿಸುತ್ತೆ ನನ್ನ ಪ್ರಕಾರ. ಈಗ ಮನೇಲಿ ಏನಾದರೂ ನಾವು ಸರಿ ಮಾಡಬಹುದು ಅನ್ನೋದು ಒಂದಿದ್ದರೆ ನಾವು ಅದನ್ನು ಮುಂಚೆ ಮಾಡಿ ಅದಾದಮೇಲೆ ಅದಕ್ಕೂ ಕಡಿಮೆ ಆಗಲಿಲ್ಲ ಅಂತಂದರೆ ನಾವು ಎಸ್ಪೆಷಲಿ ಡಾಕ್ಟರ್ಸ್ ಹತ್ರ ಹೋಗಲೇಬೇಕಾಗುತ್ತೆ, ಅದು ಹೋಗದೆ ಇರೋಕ್ಕಾಗಲ್ಲ. ಈಗ ಏನು ಸಣ್ಣ ಪುಟ್ಟದಕ್ಕೆ ಕೆಮ್ಮು ನೆಗಡಿ ಆಯಿತು ಅಂತಲೂ ಹಾಸ್ಪಿಟ್ಲಿಗೆ ಹೋಗೋದು, ಅಥವಾ ಕೆಮ್ಮು ನೆಗಡಿ ಆಯಿತು ಗೊರ್ಗೊರ ಅನ್ನತ್ತೆ ಅಂದ ತಕ್ಷಣ ಕಫ ಜಾಸ್ತಿ ಇದೆ ಅಂತಂದು ಹೋಗ್ಬೋದು, ಅದೆಲ್ಲ ತುಂಬ ತಪ್ಪು. ತಪ್ಪು ಅಂತಂದರೆ ನಾನು ಹೋಗಲೇಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು, ಮಾಡಬಾರ್ದು ಅಂತಲ್ಲ. ಕೆಲವೊಂದು ಚಿಕ್ಕ ಪುಟ್ಟ ಮನೆಮದ್ದನ್ನು ನಾವು ಮಾಡಿ ಸರಿ ಮಾಡಬಹುದಾ ಬೇಬಿ ಹೆಲ್ತ್ನ ಅನ್ನೋದು ನನ್ನ ಒಂದು ಅನಿಸಿಕೆ. ನಾನು ಆಲ್ಮೋಸ್ಟ್ ಆಲ್ ಹಾಸ್ಪಿಟ್ಲಿಗೆ ಜಾಸ್ತಿ ನನ್ನ ಮಕ್ಕಳನ್ನ ಕರ್ಕೊಂಡೋಗೋದು ಕಡಿಮೆ.
ಮನೆಯಲ್ಲೇ ಏನಾದರೂ ಮಾಡಿ ಈ ಥರ ಸರಿ ಮಾಡ್ತಾ ಇರ್ತೀನಿ. ಹಾಗಾಗಿ ನಮ್ಮ ದೊಡ್ಡ ಪಾಪುಗೆ, ಅಂದರೆ ನನ್ನ ಮಗಳು 1 ವರ್ಷದವಳಿದ್ದಾಗ ನಾನು ಈ ಮನೆ ಮದ್ದನ್ನು ಹಾಕಿದ್ದು. ಈಗ ನನ್ನ ಮಗಳಿಗೆ 8 ವರ್ಷ, ಇದುವರೆಗೂ ಆಯಿತು ಸ್ವಲ್ಪ ಕೂಡ ಕಫ ಕೂಡ ಆಗಿಲ್ಲ. ಕೆಮ್ಮು ಏನಾದರೂ ಹಿಂಗೆ ಹೊರಗಡೆ ತಿಂಡಿ ತಿಂದಾಗ ಅಥವಾ ವೆದರ್ ವೇರಿಯೇಷನ್ ಆದಾಗ ಅಥವಾ ನೀರು ಎಕ್ಸ್ಚೇಂಜ್ ಆದಾಗ ಈ ಥರ ಕೆಮ್ಮು ನೆಗಡಿ ಆಗುತ್ತೆ ಅಷ್ಟೇ. ಕಫ ಇದುವರೆಗೂ ಆಯಿತು, 8 ವರ್ಷ ಆಯಿತು, ಕಫ ಇದುವರೆಗೂ ಹಾಗೇ ಇಲ್ಲ. ಹಾಗಾಗ್ಬಿಟ್ಟು ಈಗ ನಮ್ಮ ಪಾಪುಗೂ ಕೂಡ ನಾನು ಅದಕ್ಕೆ ಇದನ್ನು ಮೆಡಿಸನ್ನ ಹಾಕ್ತಾಯಿದ್ದೀನಿ. ಈಗ ನಮ್ಮ ಪಾಪು ಬರ್ತಾನೆ, ಅವನಿಗೆ ಮೆಡಿಸನ್ ಹಾಕ್ತೀನಿ. ಈ ಮನೆಮದ್ದು ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಈ ಒಂದು ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ, ಇದೇ ಥರ ಮಾಹಿತಿ ಏನಾದರೂ ನಿಮಗೆ ಮಕ್ಕಳ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮನೆಮದ್ದಲ್ಲಿ ಯಾವ ರೀತಿ ಕಡಿಮೆ ಮಾಡ್ಕೋಬೋದು ಅನ್ನೋದ್ರ ಮಾಹಿತಿ ಏನಾದರೂ ಬೇಕಾಗಿದ್ದರೆ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ನಾನು ಯಾವ ರೀತಿ ನನ್ನ ಮಕ್ಕಳಿಗೆ ಯಾವ್ಯಾವ ಒಂದು ಇದಕ್ಕೆ ಯಾವ್ಯಾವ ಮನೆಮದ್ದನ್ನು ಮಾಡ್ತೀನಿ ಅಂತಂದು ಹೇಳ್ಬಿಟ್ಟು ನಿಮ್ಮ ಹತ್ರನೂ ಕೂಡ ನಾನು ಅದನ್ನ ಒಂದು ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇವತ್ತಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.